ದಿನ ಎರಡು ವಿಚಾರವಾಗಿ ನಿಮಗೆ ಈ ಪ್ರೆಸ್ ಮೀಟನ್ನು ನಾವು ಕರೆದಿದ್ದೀವಿ. ಮೊದಲನೇದಾಗಿ, ನಮ್ಮ ಕೋಲಾರ ಜಿಲ್ಲೆಯಲ್ಲೇ ನಮ್ಮ ಹಿಸ್ಟ್ರಿಯಲ್ಲೇ one of the highest drug seizures in, you can say, any district in Karnataka. Generally ನಾವು ಈ ಮಾತ್ರದನ್ನು ಸಿಟಿಗಳಲ್ಲಿ ನೋಡ್ತೀವಿ. ಬೆಂಗಳೂರು ಸಿಟಿ ಆಗಿರ್ಬೋದು, ಇಲ್ಲ ಮಂಗಳೂರು ಸಿಟಿ ಆಗಿರ್ಬೋದು, ಎರಡೇ ಜಾಗದಲ್ಲಿ ನಾವು ಈ ಮಾತ್ರದಲ್ಲಿ ನೋಡೋದು. ಆ ಆ ಒಂದು ಆ ಆ ಅಷ್ಟು ಕ್ವಾಂಟಿಟಿನ ನಾವು ನಮ್ಮ ಕೋಲಾರ ಜಿಲ್ಲೆಯಲ್ಲೇ we have seized. ನಮ್ಮ ಹೋರಾಟ ಅಗೇನ್ಸ್ಟ್ ಡ್ರಗ್ಸ್ ಏನು ನಾವು ಮೊದಲಿಂದನೂ ಹೇಳ್ಕೊಳ್ತಾ ಬಂದಿದ್ದೀವಿ, ಅದನ್ನು ಈ ಒಂದು ವಿಚಾರವಾಗಿ ನಿಮಗೆ ನಾನು ಈ ಕೇಸ್ ಮುಖಾಂತರ ನಾವು ಮಾಡ್ತಿರೋ ಕೆಲಸದ ಬಗ್ಗೆ ನಿಮಗೆ ತಿಳುವಳಿಕೆಯನ್ನು ನೀಡೋಣ ಅಥವಾ ನಿಮಗೆ ತಿಳಿಸೋಣ ಅಂತ ನಾವು ನಿಮ್ಮನ್ನೆಲ್ಲ ಇಲ್ಲಿಗೆ ಕರೆದಿದ್ದೀವಿ. ಈ ಒಂದು ಕೇಸಲ್ಲಿ ಸುಮಾರು 806 ಗ್ರಾಮ್ MDMA. ನಾವು ಕೋಲಾರಲ್ಲಿ ಹಲವಾರು ಬಾರಿ ನಾವೆಲ್ಲರೂ ಕೇಳಿದಾಗ ಕೇವಲ ಗಾಂಜಾ ಅಲ್ಲದೆ ಇತರ ಡ್ರಗ್ಸ್ಗಳ ಬಗ್ಗೆನೂ ನಮಗೆ ಗ್ರೌಂಡಲ್ಲಿ ಒಂದು ಸ್ವಲ್ಪ ಇನ್ಫಾರ್ಮೇಷನನ್ನು ಸಿಗ್ತಾ ಇತ್ತು. ನೀವುಗಳು ಬಂದು ನಮಗೆ ಅವಾಗ ಅವಾಗ ಅದ್ರ ಬಗ್ಗೆ ಹೇಳ್ತಾ ಇದ್ವಿ. ಆ ಜಾಲವನ್ನೇ ನಾವು ಭೇದಿಸುತ್ತಾ ಹೋದಾಗ ಹೋದ ತಿಂಗಳು ನಾವು ಒಂದು 50 ಗ್ರಾಮ್ ಸೀಜರ್ನ ಗಲ್ಪೇಟೆ ಸ್ಟೇಷನ್ ಲಿಮಿಟ್ಸಲ್ಲಿ ಮಾಡಿದ್ವಿ. ಶಿವು ಅನ್ನೋ ಒಬ್ಬ ಆರೋಪಿಯನ್ನ ನಾವು ಅಲ್ಲಿ ಪಿಕಪ್ ಮಾಡಿದ್ವಿ. ಈ ತಿಂಗಳು ನಾವು ಈ ಒಬ್ಬ ಮೊಹಮ್ಮದ್ ಸೈಯದ್ ಫುಕ್ರಾನ್ ಅನ್ನ ಒಬ್ಬ ವ್ಯಕ್ತಿಯನ್ನ, ಇವನು ಮೂಲತಃ ಬಂದ್ಬಿಟ್ಟು KG ಹಳ್ಳಿಯವನು, ವಾಸ ಸೋಲದೇವನಹಳ್ಳಿಯಲ್ಲಿ ಲಿಮಿಟ್ಸ್. ಸೊ ಇವರನ್ನ ನಾವು ಇಲ್ಲಿ ಅಪ್ರಿಹೆಂಡ್ ಮಾಡಿದ್ದೀವಿ. ಅವನು ಮೇಯ್ನು ಈ ಬೇರೆ ಒಬ್ಬ ಇತರೆ ರಾಷ್ಟ್ರದ ವ್ಯಕ್ತಿಯಿಂದ ಈ ಮಾದಕ ವಸ್ತುವನ್ನ ತಗೊಂಡು, ಕಡಿಮೆ ರೇಟ್ಗೆ ತಗೊಂಡು, ಮತ್ತೆ ಇಲ್ಲಿ ಸಣ್ಣ ಸಣ್ಣ ಪ್ಯಾಕೆಟ್ನ ಮಾಡಿ ಅವನು ಇದನ್ನ ಮಾರೋದಕ್ಕೆ ಬರ್ತಾ ಇದ್ದ. ಇಲ್ಲಿ ಈ ಒಂದು ಆಪರೇಷನ್ ಅನ್ನ ನಾವು ನಮ್ಮ ಸೈಬರ್ ಕ್ರೈಮ್ ಮತ್ತೆ ನಾರ್ಕೋಟಿಕ್ಸ್ ವಿಂಗ್ ಕಡೆಯಿಂದಾನೇ ಒಂದು ಪ್ಲಾನ್ ಅನ್ನ ಮಾಡಿ, ಫಾಲೋ ಅಪ್ ಮಾಡಿಸಿ ಇದನ್ನ ಈ ಒಂದು ಪ್ರಕರಣವನ್ನ ಭೇದಿಸಿದ್ದೀವಿ. ಸದ್ಯಕ್ಕೆ ನಾವು ಅವನು ಸೈಯದ್ ಫುಕ್ರಾನನ್ನ ಅರೆಸ್ಟ್ ಮಾಡಿದ್ದೀವಿ. ಇದರಲ್ಲೇ ಮತ್ತೆ ಇನ್ನು ಯಾರು ಮೇನ್ ಕಿಂಗ್ ಪಿನ್ ಗಳಿದ್ದಾರೆ, ಅವರು ಕೂಡ ನಾವು ಒಂದು ಜಾಲವನ್ನ ಬೀಸಿದ್ದೀವಿ. ಆದಷ್ಟು ಬೇಗ ಅವ್ರನ್ನೂ ಕೂಡ ನಾವು ಅರೆಸ್ಟ್ ಮಾಡ್ತೀವಿ. ಸೊ ಇಲ್ಲಿ 800 ಗ್ರಾಮ್, 806 ಗ್ರಾಮ್ MDMA ನಾವು ಸೀಸ್ ಮಾಡಿದ್ದು. ಇದರ ವ್ಯಾಲ್ಯೂ ಬಂದ್ಬಿಟ್ಟು ಸುಮಾರು 50 ಲಕ್ಷ ವ್ಯಾಲ್ಯೂ ಇದೆ. ಆಮೇಲೆ ಇದ್ರ ಜೊತೆಗೆ ಅವನು ಯಾವುದು ಬೈಕಲ್ಲಿ ಬಂದು ಮಾಡ್ತಾ ಇದ್ದ, ಅದನ್ನು ಕೂಡ ನಾವು ಒಂದು KTM ಬೈಕನ್ನು ಇದು ಮಾಡ್ಕೊಂಡಿದ್ದೀವಿ, ಸೀಸ್ ಮಾಡಿದ್ದೀವಿ. ಇಲ್ಲಿ ನಾವು ನೋಡ್ಕೋಬೇಕಾಗಿರೋದು ಕಾಲೇಜ್ ಏರಿಯಾ ಮತ್ತೆ ಕೈಗಾರಿಕಾ ಏರಿಯಾಗಳಲ್ಲಿ ಇವನು ಇದನ್ನ ಕೊಡ್ತಾ ಇದ್ದ ಅಂತ ಅವನು ಮೇನ್ಲಿ ಹೇಳ್ತಾನೆ. ಇಂಡಸ್ಟ್ರಿಯಲ್ ಏರಿಯಾ ಮತ್ತೆ ಕಾಲೇಜ್ ಏರಿಯಾಗಳಲ್ಲಿ ಕೊಡ್ತಾ ಇದ್ದ ಅಂತ. ಅದನ್ನೇ ನಾವು ಒಂದು ಇನ್ಫಾರ್ಮೇಶನ್ ಮೇಲೇನೆ ನಾವು ಈ ಒಂದು ಆಕ್ಟಿವ್ ಆಗಿ ಫಾಲೋ ಅಪ್ ಮಾಡಿ ಸದ್ಯಕ್ಕೆ we were able to apprehend.